ತೊರೆಗಳು ವಜಾಗೊಳಿಸಿ, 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 ವಜಾಗೊಳಿಸಿ. ದಲಿತ ವಿರೋಧಿ ಮುನಿರತ್ನಗೆ ಧಿಕ್ಕಾರ. ಒಕ್ಕಲಿಗ ವಿರೋಧಿ ಮುನಿರತ್ನಗೆ ಧಿಕ್ಕಾರ. ಮಹಿಳಾ ವಿರೋಧಿ ಮುನಿರತ್ನಗೆ ಧಿಕ್ಕಾರ. ಬೇಕು. ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ವಜಾಗೊಳಿಸಿ, ವಜಾಗೊಳಿಸಿ, ವಜಾಗೊಳಿಸಿ. ದಲಿತ ವಿರೋಧಿ ಮುನಿರತ್ನ ಧಿಕ್ಕಾರ. ಮಹಿಳಾ ವಿರೋಧಿ ಮುನಿರತ್ನ ಧಿಕ್ಕಾರ. ಒಕ್ಕಲಿಗ ವಿರೋಧಿ ಮುನಿರತ್ನ ಧಿಕ್ಕಾರ. ನಾಡದ್ರೋಹಿ ಮುನಿರತ್ನ ಧಿಕ್ಕಾರ. ದ್ರೋಹಕಾರಿ ಮುನಿರತ್ನ ಧಿಕ್ಕಾರ.
ದಲಿತರ ಮೂಲ ನಿವಾಸಿಗಳ ಒಂದು ಅದ್ಭುತ ಕೆಲಸಕ್ಕೆ ನಾವು ಹೋರಾಟ ಮಾಡ್ತಿದ್ವಿ. ದಯಮಾಡಿ ಎಲ್ಲರೂ ಕೂತ್ಕೊಳ್ಳಿ, ಯಾರು ಅಂತಂದಿರೋ ದಯಮಾಡಿ ಕೂತ್ಕೊಳ್ಳಿ, ಕೆಳಗಡೆ ಕೂತ್ಕೊಳ್ಳಿ. ಆ ಬ್ಯಾನರ್ ಕುತ್ಕೋಬೇಕು, ವಿನಮ್ರವಾಗಿ ಮನವಿ ಮಾಡ್ಕೊತಾ ಇದ್ದೀನಿ. ಹೋರಾಟಕ್ಕೆ ಸಹಕರಿಸಬೇಕು. ಹೋರಾಟ ಇವತ್ತೊಂದು ನಿಮಿಷ 2 ನಿಮಿಷ ಹೋರಾಟಲ್ಲ, ನಮ್ಮ ಸ್ವಾಭಿಮಾನದ ಶಕ್ತಿಗಳನ್ನು ತೋರಿಸಬೇಕಾಗಿದೆ ಎಲ್ಲ ತಾಲೂಕು ಕಚೇರಿ, ಜಿಲ್ಲಾ ಕಚೇರಿ, ಸರ್ಕಾರದಿಂದ. ಹಾಗಾಗಿ ದಯಮಾಡಿ ನೀವು ಹಾಕಿಕೊಳ್ಳಿ, ಮುಂದೆ ಕಾರ್ಯಕರ್ತರಿಂದ ಬನ್ನಿ, ಯಾರು ನಿಂತ್ಕೋಬೇಡಿ, ದಯಮಾಡಿ ನಿಂತ್ಕೋಬೇಡಿ.
ಅಲ್ಲೇ ಕೂತ್ಕೋ, ಜಾಗ.
ಬೋಲೋ ಭಾರತ್ ಮಾತಾ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬಂಧುಗಳೇ, ನಿಮ್ಮೆಲ್ಲರಿಗೂ ಇವತ್ತು ನಾವೆಲ್ಲ ಯಾಕೆ ಇಲ್ಲಿ ಕೂತಿದೀವಿ ಅಂತ ಗೊತ್ತಾಗಿರ್ಬೇಕು.
ನಮಸ್ಕಾರ.
ದಯವಿಟ್ಟು ಅಣ್ಣ ಬರ್ರಿ, ಅಣ್ಣ ಬನ್ರಿ, ಪ್ಲೀಸ್ ಬನ್ನಿ, ನೀವು ಒಂದ್ಸಲ ಬನ್ನಿ ಅಣ್ಣ, ಎಲ್ಲ ಒಂದ್ ಲೈನ್ ನಿಂತ್ಕೋಬೇಕು, ಬನ್ನಿ. ದಯವಿಟ್ಟು ದಯವಿಟ್ಟು ಒಂದೆರಡು ನಿಮಿಷ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕಾಮುಕ ಶಾಸಕ ಮುನಿರತ್ನನಿಗೆ, ದಲಿತ ವಿರೋಧಿ ಮುನಿರತ್ನನಿಗೆ, ಒಕ್ಕಲಿಗರ ವಿರೋಧಿ ಮುನಿರತ್ನನಿಗೆ. ಬಂಧುಗಳೇ, ನಿಮ್ಗೆಲ್ಲ ಇವಾಗ ಗೊತ್ತಾಗಿರ್ಬೇಕು ಯಾವ ಕಾರಣಕ್ಕೆ ನಾವು ಕೂತಿದ್ದೀವಿ ಅಂತೇಳಿ. ಒಬ್ಬ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರಿಂದ ಆಯ್ಕೆಯಾಗಿ ಶಾಸಕಾಂಗದ ಒಬ್ಬ ಸದಸ್ಯನಾದಂತ ಶಾಸಕ ಮುನಿರತ್ನ ಒಬ್ಬ ಗುತ್ತಿಗೆದಾರ ಅವ್ರ ಮನೆಗೆ ಹೋದಾಗ ಮಾತಾಡ್ತಾ ಇರ್ತಾರೆ, ಯಾರೋ ನೀನು ಅಂತ ಕೇಳ್ತಾರೆ ಫಸ್ಟ್. ಅದಕ್ಕೆ ಮುಂಚೆ ಎಷ್ಟು ತಂದಿದೀಯಾ ಅಂತ ಕೇಳ್ತಾರೆ. ಅವನೇನಾದ್ರೂ ಕೇಳ್ಕೊಳ್ಳಿ, ತಂದಿರೋದು ಬಂದಿರೋದು ನಮ್ಗೇನು ಅಗತ್ಯ ಇಲ್ಲ. ಯಾವ ಜಾತಿನ ನೀನು ಅಂತ ಕೇಳ್ತಾನೆ. ಅರ್ಥ ಮಾಡ್ಕೊಳ್ಳಿ, ಎಲ್ಲಾ ಜಾತಿಯ ಜನರು ಕೂಡ ಓಟ್ ಹಾಕಿ ಅವರನ್ನ ಗೆಲ್ಸಿದ್ದಾರೆ. ಎಲ್ಲಾ ಜಾತಿಯ ಜನ. ಅವನು ನಿನ್ ಜಾತಿ ಯಾವುದು ಅಂತ ಕೇಳ್ತಾನೆ. ಅಯೋಗ್ಯ, ಅವನ ಜಾತಿ, ಅವನ ಜಾತಿಯಲ್ಲ ಓಟ್ ಬೇಕಾಗಿದ್ರೆ ನೋಡೋ, ನೀವು ಯಾವ ಜಾತಿಯವರು ನಮ್ಗೆ ಓಟ್ ಹಾಕ್ಬೇಡಿ ಸಾಕು, ನಮ್ ಜಾತಿಯವರು ಓಟ್ ಹಾಕ್ತಾರೆ ಅಂತ ಹಾಕಿಸ್ಕೋಬೋದಾಗಿತ್ತು. ಜಾತಿನ ಕೇಳ್ತಾನೆ ಒಬ್ಬ ಜನಪ್ರತಿನಿಧಿಯಾಗಿ. ಅಷ್ಟಕ್ಕೆ ಕೇಳಿದ್ರೆ ನಮ್ಗೆ ಯಾರಿಗೂ ಬೇಸರ ಆಗ್ತಾ ಇರ್ಲಿಲ್ಲ, ಹಾಳಾಗೋಗ್ಲಿ ಅಂತ ಸುಮ್ಮನಾಗ್ಬೋದಾಗಿತ್ತು.
ಬೇರೆಯವ್ರನ್ನ ನಿನ್ ಮನೇಲಿ ಮಲಗಿಸ್ತೀಯ, ನನ್ನೇ ಮಲಗಿಸು ಅಂತಾನೆ. ಅರ್ಥ ಮಾಡ್ಕೊಳ್ಳಿ, ಒಬ್ಬ ಶಾಸಕ ಬೇರೆಯವ್ರನ್ನ ಯಾಕೆ ಮಲಗಿಸ್ತೀಯ, ನನ್ನೇ ಮಲಗಿಸು ನಿಮ್ ಮನೆಯಲ್ಲಿ, ನಿನ್ ಹೆಂಡತಿ ಹತ್ರ ನಿನ್ನ ತಾಯಿ ಹತ್ರ ಅಂತಾನೆ ಅಂದ್ರೆ ಅವನು ಯಾವ ರೀತಿ ಹುಟ್ಟಿದಾನೆ ಅಂತ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ಅವನು ರಾಜಾವೇಶವಾಗಿ ಮನೇಲಿ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇಲ್ದಾನೆ ಈ ರೀತಿ ಕೇಳ್ತಾನೆ ಅಂತಂದ್ರೆ ನಾವು ಆ ರೀತಿ ಕೇಳಬೇಕಾದಂತ ಅನಿವಾರ್ಯತೆ ಬರ್ತದೆ. ನಮಗೆ ಅದು ಅಂತ ಒಂದು ಇದು ಬೇಡ. ನಾವ್ ಯಾವತ್ತೂ ಕೂಡ ಹೆಣ್ಣು ಮಕ್ಕಳ ಬಗ್ಗೆ ಗೌರವ ಇಟ್ಕೊಂಡಿರುವಂತರು. ಅದರಲ್ಲೂ ನಾವು ಬಾಬಾ ಸಾಹೇಬರ ಅನುಯಾಯಿಗಳು ಮೊದಲ ಆದ್ಯತೆ ಕೊಡೋದು ನಾವು ಹೆಣ್ಣು ಮಕ್ಕಳಿಗೆ. ಮುಂದುವರೆದು ಹೇಳ್ತಾನೆ, ಮುಂದುವರೆದು ಅವೆಲ್ಲರೂ ಸೂರ್ಯ ಮಗನ ಜೊತೆ ಯಾಕೆ ಹೋಗಿದೀಯಾ ಅಂತ ಕೇಳ್ತಾನೆ. ಅಂದ್ರೆ ಯಾರನ್ನ ಇವನು ಯಾವ ರೀತಿ ಮಾತಾಡಿಸ್ಬೇಕು, ಯಾವ ರೀತಿ ಹೇಳ್ಬೇಕು ಅನ್ನೋದ್ರ ಬಗ್ಗೆ ಅವ್ನು ಹೇಳ್ಕೊಡ್ತಾ ಇದ್ದಾನೆ ಜನಗಳಿಗೆ, ಅವ್ನು ಓಟ್ ಹಾಕಿರೋ ಜನಗಳಿಗೆ. ಬಂಧುಗಳೇ, ಯಾವತ್ತೂ ಅಷ್ಟೇನೆ, ಯಾರಾದ್ರೂ ಅಷ್ಟೇನೆ, ವ್ಯಕ್ತಿ ವ್ಯಕ್ತಿಗೆ ಗೌರವ ಕೊಡ್ಲಿಲ್ಲ ಅಂತಂದ್ರೆ ಅವನು ಶಾಸಕ ಆದ್ರೂ ಅಷ್ಟೇ, ಪ್ರಧಾನಮಂತ್ರಿ ಆದ್ರೂ ಅಷ್ಟೇ, ಯಾರಾದ್ರೂ ಅಷ್ಟೇ, ನಾವ್ ಹಾಕೊಳ್ಳೋ ಚಪ್ಪಲಿಗೆ ಸಮ, ನಾವ್ ಹಾಕೊಳ್ಳೋ ಚಪ್ಪಲಿಗೆ ಸಮ. ಇವತ್ತು ಅವನು ಆ ಚಪ್ಪಲಿಗೂ ಸಮ ಇಲ್ಲ, ಚಪ್ಪಲಿಗೂ ಸಮ ಇಲ್ಲ. ಇಂಥ ಸಂದರ್ಭದಲ್ಲಿ ನಾವಿವತ್ತು ಹೋರಾಟ ಮಾಡ್ತಾ ಇದ್ದೀವಿ ಅಂದ್ರೆ ಯಾವ ಕಾರಣಕ್ಕೆ? ನಮಗ್ ಸ್ವಾಭಿಮಾನ ಐತೆ. ನಮ್ಮನೆ ಹೆಣ್ಮಕ್ಳನ್ನೇ ಆಗ್ಲಿ, ನಮ್ ತಾಯಿಂದಿರ್ನೇ ಆಗ್ಲಿ, ಅದೇ ಬೇರೆ ಮನೆ ಹೆಣ್ಮಕ್ಳನ್ನೇ ಆಗ್ಲಿ, ಬೇರೆ ಮನೆ ತಾಯಿಂದಿರ್ನೇ ಆಗ್ಲಿ, ಆ ರೀತಿ ಮಾತಾಡಿದಾನೆ ಅಂತಂದ್ರೆ ನಾವು ಆ ಸ್ವಾಭಿಮಾನದ ಕಿಚ್ಚಿನಿಂದ ಅವನನ್ನ ಎಲ್ಲ ಕಂಡ್ರು. ನಾನು ಇನ್ನೊಂದು ಹೇಳಿದ್ದೀನಿ ನಮ್ಮ ಹುಡುಗರಿಗೆ, ಯಾವತ್ತೇ ಬರ್ಲಿ ಕುಣಿಗಲ್ ತಾಲೂಕಿಗೆ, ಯಾವ ಕಾರ್ಯಕ್ರಮಕ್ಕೆ ಬರ್ಲಿ, ನಿಮ್ ಕಾಲಲ್ಲಿರೋ ಬೂಟ ತೆಗೆದು ಅವ್ರಿಗೆ ಫಸ್ಟ್ ಹೊಡೀರಿ ಅಂತ ಹೇಳ್ತಾ ಇದ್ದೀನಿ ನಾನು. ಮೊದಲು ನಿಮ್ ಮನೆಗಳ ಹೆಣ್ಣು ಮಕ್ಕಳ ಕರ್ಕೊಂಡ್ಬಂದು ಫೋಟೋ ಹೊಡೀರಿ ಆ ಸೂಳೆ ಮಗನ್ಗೆ. ಅವನು ನಮ್ಮನ್ನ ಸೂಳೆ ಮಕ್ಕಳು ಅಂತಾನಲ್ಲ. ನಾವು ಯಾವುದಕ್ಕೂ ಬಗ್ಗೋ ಮಕ್ಕಳು ಅಲ್ಲೇ ಅಲ್ಲ. 500 ಜನ ಸೈನಿಕರು, 28,000 ಸೈನಿಕರನ್ನ ಸೋಲಿಸಿದಂತ ಇತಿಹಾಸ ಹೊಂದಿರತಕ್ಕಂತ ಸಮುದಾಯ ನಮ್ದು. ಆ ಸಮುದಾಯದ ರಕ್ತ ನಮ್ಮಲ್ಲಿರೋದ್ರಿಂದ ಇವತ್ತು ನಾವು ಇಲ್ಲಿ ನಿಂತಿದ್ದೀವಿ.
ಬಾಯಾದಂಗೆ ಮಾತಾಡುವಂಥದ್ದು. ನಿನ್ನ ಹಣಕಾಸಿನ ವ್ಯವಹಾರ ಇದ್ರೆ ನೀನು ಮಾಡ್ಕೋ. ನೀನು ಸಿನಿಮಾ ಇಂಡಸ್ಟ್ರಿನಲ್ಲಿ ತಲೆ ಹಿಡಿದಿರೋ ರೀತಿಯಲ್ಲಿ ನಮ್ಮ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಕ್ ಹೊರಟಿದ್ಯಾ ನೀನು? ನಿನ್ನ ಸಿನಿಮಾ ಇಂಡಸ್ಟ್ರಿ ಬುದ್ಧಿ ನಮ್ಮ ಹತ್ರ ತೋರಿಸ್ತೀಯ? ನಾವ್ಯಾರು ಕೇಳುವಂತವ್ರಿಲ್ಲ ಇಲ್ಲಿ. ಇದೇ ಹೆಣ್ಣು ಮಕ್ಕಳ ಕೈಲಿ ನಮ್ಮ ತಾಲೂಕು ಬಂದಾಗ ನಾವು ಈ ಕೆಲಸ ಮಾಡೇ ತೀರ್ತೀವಿ. ಸ್ವಾಭಿಮಾನ ಇರ್ತಕ್ಕಂಥ ಎಲ್ಲರೂ ಮಾಡ್ತಾರೆ, ಸ್ವಾಭಿಮಾನ ಇರ್ತಕ್ಕಂಥ ಎಲ್ಲರೂ ಮಾಡ್ತಾರೆ. ಕೇವಲ ಇದು ಶಾಸಕ ಮುನಿರತ್ನಗೊಬ್ಬರಿಗೆ ಎಚ್ಚರಿಕೆ ಅಲ್ಲ, ಇದು ಯಾವುದೇ ವ್ಯಕ್ತಿ ಆಗಿರ್ಲಿ, ಯಾವುದೇ ಸಮುದಾಯದವರಾಗಿರ್ಲಿ, ವ್ಯಕ್ತಿ ಗೌರವಕ್ಕೆ ನಾವು ಬೆಲೆ ಕೊಡ್ಬೇಕಾದಂಥದ್ದು. ವ್ಯಕ್ತಿ ವ್ಯಕ್ತಿನ ನಾವು ಗೌರವಿಸ್ತಿಲ್ಲ ಅಂತಂದ್ರೆ ಮತ್ತೆ ನಾವ್ ಯಾರನ್ನು ಗೌರವಿಸ್ತೀವಿ? ಶಾಸಕ ಸ್ಥಾನದಲ್ಲಿ ಕುಂತಿರೋದೇ ಇವತ್ತು ನೀವು ಜಾತಿ ಹಿಡಿದು ಬೈತೀರಾ, ಹೆಣ್ಮಕ್ಳ ಬಗ್ಗೆ ಅಶ್ಲೀಲವಾಗಿ ಮಾತಾಡ್ತೀರಾ, ಹೆಣ್ಮಕ್ಳನ್ನ ಮನೆಗೆ ತಂದು ಬಿಡಿ ಅಂತೀರಾ ಅಂದ್ರೆ ನೀವು ಆ ಸ್ಥಾನದಲ್ಲಿ ಕುಂತ್ಕೊಳ್ಳೋ ಯೋಗ್ಯತೆ ಆಯ್ತಾ ನಿಮ್ಗೆ? ಏನಾದ್ರೂ ಆ ಪಕ್ಷದ, ನಾವು ಇನ್ನೊಂದು ಹೇಳ್ತಾ ಇದೀನಿ ನೇರವಾಗಿ, ನಾವು ಯಾವುದೇ ಪಕ್ಷದ ಪರವಾಗಿ ಮಾತಾಡ್ತಾ ಇಲ್ಲ. ಕಾಂಗ್ರೆಸ್ ಮಾಡಿದ್ರು ಇದೇ ಮಾತೆ, ದಳದವ್ರು ಮಾಡಿದ್ರು ಇದೇ ಮಾತೆ, ಬಿಜೆಪಿ ಮಾಡಿದ್ರು ಇದೇ ಮಾತೆ, ಇನ್ನೊಬ್ಬ ಮಾಡಿದ್ರು ಇದೇ ಮಾತೆ. ನಮಗ್ ಪಕ್ಷ ಇಲ್ಲ. ಯಾವ ಪಕ್ಷದನಾಗಿರ್ಲಿ, ಅವನು ಶಾಸಕ ಯಾವನಾಗಿರ್ಲಿ, ನಮ್ಮ ಸಮುದಾಯದ ಹೆಣ್ಣು ಮಕ್ಕಳ ಬಗ್ಗೆ, ಜಾತಿ ಬಗ್ಗೆ ಮಾತಾಡಿದ್ರೆ ನಾವು ಇದಕ್ಕಿಂತ ಉಗ್ರವಾದಂತ ಹೋರಾಟ ಮಾಡಿ ನಮ್ ಕಣ್ಣೆದುರುಗಡೆ ಸಿಕ್ಕಿದ್ರೆ ಅವತ್ತಿಗೆ ಏನ್ ಅನ್ನಿಸ್ತದೆ ಅದನ್ನು ಮಾಡ್ತಿರ್ತೀವಿ. ನಮ್ಗೆ ಯಾವುದೇ ಪಕ್ಷ ಅಲ್ಲ. ಈಗ ಆ ಪಕ್ಷದ ಶಾಸಕರುಗಳು ಹೇಳ್ತಾರೆ, ಅದು ಫೇಕ್ ವಾಯ್ಸ್, ಅದು ಇನ್ನೂ ಲ್ಯಾಬ್ ಹೋಗಿ ಬರ್ಬೇಕು ಅಂತ. ಆಯ್ತಪ್ಪ, ನಿಮ್ ಮನೆಗ್ ಬಂದ್ ಮನೆ ಕಂಡು 9 ತಿಂಗಳಾದ್ಮೇಲೆ DNA test ಮಾಡ್ತಾನಂತ ಹೇಳ್ತೀರಾ? ನೀವೊಬ್ಬರು ಶಾಸಕರಾಗಿ ಯಾವುದೇ ನಮ್ ಶಾಸಕ ನಮ್ ಪಕ್ಷದಲ್ಲೇ ಇರ್ಬೋದು, ಅಯೋಗ್ಯ ನೀನ್ ಮಾತಾಡೋದು ತಪ್ಪು, ಸಮುದಾಯದ ಭಾವನೆಗಳ ಧಕ್ಕೆ ಬಂದೈತೆ, ನೀನ್ ಈ ಕೂಡಲೇ ನಮ್ಮ ಪಕ್ಷದಿಂದ ಉಚ್ಚಾಟನೆ ಮಾಡ್ತೀವಿ ಅಂತ ಯಾವಾಗ ಮಾಡಿದ್ನ? ನಿಮಗ್ ಮಾನ ಮರ್ಯಾದೆ ಇಲ್ವಾ? ಇನ್ನು DNA test ಮಾಡೋವರೆಗೂ ಕಾಯ್ತೀರಾ ನಿಮ್ಮ ಮನೆಗಳಲ್ಲಿ? ನಾಚಿಕೆ ಆಗ್ಬೇಕು ನಿಮ್ಗಳಿಗೆ, ನಾಚಿಕೆ ಆಗ್ಬೇಕು. ವಿರೋಧ ಪಕ್ಷದ ಪ್ರತಿನಿಧಿಯಾದಂತ ಅಶೋಕ್ ಅವರು ಹೇಳ್ತಾರೆ, ಏನ್ರಿ ಅಶೋಕ್ ಅವರೇ, ನಿಮ್ಮನೆ ಹೆಣ್ಮಗಳನ್ನೇನ ಕರೆದಿದ್ರೆ ನೀವು ಇದೇ ರೀತಿ ವಾಯ್ಸ್ ಟೆಸ್ಟ್ ಮಾಡಿಸ್ತಿದ್ರ? FSL report ಕಳಿಸ್ತಿದ್ರ?
ಯಾರೇ ಆಗಿರ್ಲಿ, ಅವನು ಯಾವನೇ ಆಗಿರ್ಲಿ, ಅವನಿಗೂ ಒಂದೇ ಓಟಿನ ಹಕ್ಕಿರೋದು, ನಮಗೂ ಇರೋದು ಒಂದೇ ಓಟಿನ ಹಕ್ಕು. MLA ಆಗವನೆ ಅಂತ ಹೇಳಿ 4 ಓಟ್ ಹಾಕಂಗಿಲ್ಲ. ಪ್ರತಿಯೊಬ್ಬರಿಗೂ ಇರೋದು ಒಂದೇ ಹಕ್ಕು. ಸ್ವಾಭಿಮಾನ ಇಲ್ದಲೇ ಇರ್ತಕ್ಕಂಥ ವ್ಯವಸ್ಥೆನ ನಾವು ಬದುಕ್ತಾ ಇದ್ದೀವಿ. ಒಬ್ಬ ಶಾಸಕನ ಈ ಮಟ್ಟಕ್ಕೆ ಮಾತಾಡ್ತಾನೆ ಅಯೋಗ್ಯ ಅಂದ್ರೆ ಸಾಮಾನ್ಯ ಜನಗಳು ಬಿಡ್ತಾರ? ಸಾಮಾನ್ಯ ಜನಗಳಿಗೆ ಏನ್ ಮೆಸೇಜ್ ಕೊಡ್ತಾ ಇದ್ದೀರಾ ನೀವು? ಬೆಳಿಗ್ಗೆ ಇದ್ರೆ ಈ ಕ್ಷೇತ್ರದಲ್ಲಿ ಆ ಕ್ಷೇತ್ರದಲ್ಲಿ ಎಲ್ಲರೂ ಬೈಯಕ್ ಶುರುವಾದ್ರೆ, ಎಲ್ಲರೂ ದಂಗೆ ಹೇಳಕ್ ಶುರುವಾದ್ರೆ ಎಲ್ಲಿ ಹೋಯ್ತದೆ ನಮ್ಮ ಆಡಳಿತ, ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆ? ಮತ್ತೆ ನಮ್ಮನ್ನು ರಕ್ಷಣೆ ಮಾಡೋರು ಯಾರು? ಬಂಧುಗಳೇ, ನೀವೆಲ್ಲ ಯೋಚನೆ ಮಾಡಿ, ದಯವಿಟ್ಟು ಯೋಚನೆ ಮಾಡಿ. ಇವತ್ತು ನಾವು ಯಾರನ್ನ ಆಯ್ಕೆ ಮಾಡಬೇಕು, ನಾವು ಎಂತ ಜೊತೆ ಇರಬೇಕು ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕು. ಇವತ್ತು ಯಾವುದೇ ಪಕ್ಷಗಳಾದ್ರೂ ಅಷ್ಟೇ, ಎಲ್ಲಾ ಪಕ್ಷದಲ್ಲೂ ಅಷ್ಟೇ, ಉಪಯೋಗಿಸ್ಕೊಳ್ಳೋದು ಅಷ್ಟೇ ಅವ್ರು ಗೊತ್ತು ಈ ಸಮುದಾಯಗಳನ್ನ. ಆಮೇಲೆ ಮಂಚ ಕರೀತಾರೆ. ಆಮೇಲೆ ಕೆಲವರು ಬೇಸರ ಆಗ್ಬೋದು, ಆದ್ರೂ ಚಿಂತೆ ಇಲ್ಲ. ನಮ್ಗೆ ಆಗ್ತಾ ಇರ್ತಕ್ಕಂಥ ರೋಷ, ನಮ್ಗೆ ಹುಟ್ಟಾ ಇರ್ತಕ್ಕಂಥ ಒಂದು ಬಿಸಿ, ನಿಜವಾಗ್ಲೂ ಹೇಳ್ತಾ ಇದೀವಿ. ಆ ಸಂದರ್ಭದಲ್ಲಿ ನಾನೇ ಏನಾರ ಇದ್ದಿದ್ರೆ ಫಸ್ಟ್ ಫೋನ್ ತಗೊಂಡು ಮಕ್ಕಳು ಬರ್ತಿದ್ರೆ ಆಗ ಒಂದ್ ಕೇಸ್ ಆಗೋದು. ಕೇಳ್ತಾ ಇರೋ ವಾಯ್ಸ್ ಕೇಳ್ಬಿಟ್ರೆ ನಮ್ಗೆ ಹತ್ಕೊಂಡು ಉರಿತಾ ಇಲ್ಲಿ. ಯಾರು ಕೇಳಿಸ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಕೇಳಿಸ್ಕೊಳ್ಳಿ. ನನಗೆ ಗೊತ್ತಿಲ್ಲ ಈ ವಿಚಾರ. ನಾನು ಹಿಂಗೆ ವಾಟ್ಸಪ್ ಓಪನ್ ಮಾಡಿದೆ, ನನ್ನ ಸ್ನೇಹಿತರೊಬ್ಬರು ಒಕ್ಕಲಿಗರ ಗುತ್ತಿಗೆದಾರರು ಕೂಡ ಅವರು ಆ ವಾಯ್ಸ್ ಹಾಕಿದ್ರು. ನಾನು ಏನು ಹಾಕಿದಾರಲ್ಲ ಅಂತ ಹೇಳಿ ಕೇಳಿಸ್ಕೊಂಡೆ, ಅರ್ಧ ಬರ್ಧ ಕೇಳಿಸ್ಕೊಂಡೆ, ಬೇರೆ ಬಿಸಿಲಿದ್ದೆ. ಆಮೇಲೆ ಒಂದು ಕಾಲು ಗಂಟೆ ಅರ್ಧ ಗಂಟೆ ಆದ್ಮೇಲೆ ಪೂರ್ತಿ ಕೇಳಿಸ್ಕೊಂಡಾದ್ಮೇಲೆ ಅನ್ನಿಸ್ತು, ಇನ್ನೂ ಒಳ್ಳೆ ನೀವು ಈ ತಾಲೂಕಲ್ಲಿ ಸುಮ್ಮನೆ ಇದ್ದೀರಲ್ಲಪ್ಪ ಅಂದೆ. ಇರ್ಲಿ, ಅವ್ರ ಪರವಾಗಿ ನಾವೇ ಹೋರಾಟ ಮಾಡ್ತೀವಿ. ನಾವು ಈ ಈ ಒಂದು ವ್ಯವಸ್ಥೆನಲ್ಲಿ ಕಸ ಬಳಿಯೋರು ನಾವೇ, ನಿಮಗ್ ರಕ್ಷಣೆ ಕೊಡೋರು ನಾವೇ, ನಿಮ್ ಜೊತೆ ಇರೋರು ನಾವೇ, ನಿಮ್ ಓಟ್ ಹಾಕೋರು ನಾವೇನೆ. ಅದ್ರ ಬಗ್ಗೆ ಚಿಂತೆ ಬೇಡ, ನಮ್ ಜೊತೆಗಿರಿ ನೀವು ಸಾಕು, ನಾವು ಹೋರಾಟ ಮಾಡ್ತೀವಿ. ನಮ್ದು ರಕ್ತನೇ ಹೋರಾಟದ ರಕ್ತ ಇದು. ನಾವ್ ಯಾವತ್ತೂ ಕೂಡ ಹಿಂದೆ ಹೋಗುವಂತ ಮಾತೇ ಇಲ್ಲ. ಅವ್ನು ಯಾವನ್ ಮಾತಾಡಿದ್ರು ಕೂಡ ಮಕ್ಕಳೇ ಇಲ್ಲ ನಾವು. ಇದು ಶತಸಿದ್ಧ. ನಾಳೆ ಬೆಳಿಗ್ಗೆ ಕುಣಿಗಲ್ ಅಂದ್ರೂ ಕೂಡ ಪಲ್ಪಟ್ಟಿ ಇಟ್ಕೊಂತೀವಿ, ಯಾರೇ ಆಗಿರ್ಲಿ. ಬಟ್ ಅನ್ಬಾರ್ದು ಅಷ್ಟೇನೆ. ಗೌರವ ಕೊಡ್ಬೇಕು ಹೆಣ್ಣು ಮಕ್ಕಳಿಗೆ, ವ್ಯವಸ್ಥೆಗೆ ಗೌರವ ಕೊಡ್ಬೇಕು, ಸಮಾಜಕ್ಕೆ ಗೌರವ ಕೊಡ್ಬೇಕು. ನಮ್ಮ ಬಾಬಾ ಸಾಹೇಬ್ ಹೇಳಿರೋದು ಇಷ್ಟೇ, ವ್ಯಕ್ತಿ ಗೌರವ ಸಿಗ್ಲಿಲ್ಲ, ವ್ಯಕ್ತಿ ಗೌರವ ಕೊಡ್ಲಿಲ್ಲ ಅಂತಂದ್ರೆ ಅದು ಮನುಷ್ಯತ್ವ ಬೆಲೆನೇ ಇಲ್ಲ ಅಂತ ಹೇಳಿದ್ದಾರೆ. ಆ ರೀತಿಯಾಗಿ ನಾವು ಬಾಬಾ ಸಾಹೇಬ್ರ ಹೋರಾಟದ ಹಾದಿಲಿ ಬಂದಿರುವಂತವ್ರು.
ಹಾಗಾಗಿ ಬಂಧುಗಳೇ, ಇವತ್ತು ಇವೆಲ್ಲ ಇಲ್ಲಿ ನಿಂತಿದ್ದೀರ, ನಿಮ್ಮ ಮೌನವಾದಂತ ಮುಖಗಳು ನಮ್ಗೆ ಅರ್ಥ ಆಗ್ತದೆ. ನಿಮ್ಮಲ್ಲಿರ್ತಕ್ಕಂಥ ಆಕ್ರೋಶ, ನಿಮ್ಮಲ್ಲಿರ್ತಕ್ಕಂಥ ನೋವು ಇವತ್ತು ಸಿಕ್ಕಿದ್ರೆ ಸಾಕು ಅನ್ನೋ ಮಟ್ಟಕ್ಕೆ ಐತೆ ನಿಮ್ಮಲ್ಲಿ, ನಿಜ. ಆದ್ರೂ ಕೂಡ ನಾವೆಲ್ಲ ಶಾಂತಿಯುತವಾಗಿ ಈ ಹೋರಾಟದಲ್ಲಿ ಬಂದಿದ್ದೀವಿ. ಇವತ್ತು ಐಬಿಯಿಂದ ಇಲ್ಲಿನವರೆಗೂ ಬಂದಿದ್ದೀವಿ. ನೀವೆಲ್ಲ ಇವತ್ತು ಈ ಒಂದು ಹೋರಾಟದಲ್ಲಿ ಬಂದು ಭಾಗವಹಿಸಿ ಯಶಸ್ವಿಗೊಳಿಸಿದ್ದೀರಾ. ಯಾವ ಕಾರಣಕ್ಕೆ? ಸ್ವಾಭಿಮಾನದ ಕಾರಣಕ್ಕೆ. ಹಾಗಾಗಿ ನಾವೆಲ್ಲ ಸ್ವಾಭಿಮಾನದ ಬದುಕನ್ನ ಬದುಕನ, ಹೆಣ್ಣು ಮಕ್ಕಳಿಗೆ ನಾವು ಅತ್ಯಂತ ಗೌರವ ಭಾವನೆಯನ್ನು ನಾವು ತೋರೋಣ. ಆ ಹೆಣ್ಣು ಮಕ್ಕಳು ಯಾರೇ ಆಗಿರ್ಲಿ, ನಮ್ಮನೆ ಹೆಣ್ಣು ಮಗಳೇ ಆಗಿರ್ಲಿ, ಬೇರೆ ಮನೆ ಹೆಣ್ಣು ಮಗಳೇ ಆಗಿರ್ಲಿ, ಈ ದೇಶದ, ಈ ಭಾರತ ದೇಶದ ಭಗವಾನ್ ಬುದ್ಧ ತಿಳಿಸಿದಂತ ಶಾಂತಿಯ, ಪ್ರೀತಿಯ, ಕರುಣೆಯ, ಮೈತ್ರಿಯ ಹೆಣ್ಮಗಳು ಅಂತ ನಾವು ಭಾವಿಸ್ತಾ ಒಂದು ವಿಶೇಷವಾದಂತ ದಿನ ಇವತ್ತು ಬಂಧುಗಳೇ. ನಿಮಗೆ ನೆನಪು ಮಾಡಕ್ ಇಷ್ಟಪಡ್ತೀನಿ. ಭಗವಾನ್ ಬುದ್ಧರು ಬಿಕ್ಕುಗಳ ಸಂಘವನ್ನ ಏನು ಸ್ಥಾಪನೆ ಮಾಡಿದ್ರು, ಅದೇ ರೀತಿ ಹೆಣ್ಣು ಮಕ್ಕಳು ಬಿಕ್ಕುಣಿಗಳಾದಾಗ ಅವ್ರ ಸಂಘವನ್ನು ಸ್ಥಾಪನೆ ಮಾಡಿದಂತ ಹುಣ್ಣಿಮೆ ದಿನ ಇವತ್ತು. ಅಂತ ಪವಿತ್ರವಾದಂತ ದಿನ ಇವತ್ತು. ನಾವಿವತ್ತು ಪ್ರಮಾಣ ಮಾಡಿ ಹೇಳ್ತೀವಿ, ಮುಂದೆ ಯಾವುದೇ ಹೆಣ್ಣು ಮಕ್ಕಳಾಗಿರ್ಲಿ, ಆ ಹೆಣ್ಣು ಮಕ್ಕಳ ರಕ್ಷಣೆಗೆ, ಸ್ವಾಭಿಮಾನದ ರಕ್ಷಣೆಗೆ ನಮ್ಮ ದಲಿತ ಸಂಘಟನೆಗಳು ಮತ್ತೆ ಇತರ ಎಲ್ಲ ಸಂಘಟನೆಗಳು ಒಗ್ಗಟ್ಟಾಗಿ ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ, ಈ ದಿನ ಈ ಒಂದು ಸಂದರ್ಭದಲ್ಲಿ ಮಾತನಾಡಕ್ಕೆ ಅವಕಾಶ ಕೊಟ್ಟಂತ ನನ್ನೆಲ್ಲ ಸಂಗಾತಿ ಬಂಧುಗಳಿಗೆ, ಭೀಮತಮ್ಮ ಅನುಯಾಯಿಗಳಿಗೆ ವಂದನೆಗಳನ್ನ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಸಹೋದರ ರಾಜು ವೆಂಕಟಪ್ಪ ಮಾತನಾಡಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀನಿ.
ಹಿರಿಯರಂತ.